ಸೊ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋದೊಳಗೆ ಸ್ವಾಗತ ಸುಸ್ವಾಗತ. ಇವತ್ತು ನೋಡ್ರಿ Group camping ಮಾಡಾಕತ್ತೀವ. Group camping ಮಲ್ಲು ಅದಾನ.
ಇನ್ನೊಂದೆರಡು ಚಿಂಪಾಂಜಿ ಅದಾವು, ಮುಂದೆ ತೋರಿಸ್ತೇವ್ರಿ. ಹತ್ತಿರ ಭಯಂಕರ ಹಸದ್ರಿ. ಬೆಳಿಗ್ಗೆ ನಾಷ್ಟ ಮಾಡ್ರಿ ಕೆಲ, ಅದ್ರ ಸಂಬಂಧ ಡಬ್ಬಿ ಕರ್ಕೊಂಡ್ ಬಂದದ ಪಲಾವ್ ತಿನ್ನಾಕತ್ತ ನೋಡ್ರಿ.
ಇಲ್ಲೇ ಲಘು ಬರೋದು ಪ್ಲಾನ್ ಇತ್ರಿ.
ಹ್ಮ್
ಇವನ್ ಹುಡುಗಿ ಡಬ್ಬಿ ಕೊಟ್ ಕಳ್ಸ್ಯಾಳ್ರಿ, ಅದಕ್ಕ ತರಾಕ್ ಹೋಗ್ಯಾಡ್ರಿ.
ಇಲ್ರಿ.
ಶ್ರಾವಣ ಲಾಸ್ಟ್ ದಿವ್ಸ ಇತ್ರಿ ಇದು, ಅದಕ್ಕ ಹುಡುಗಿ ಪಲಾವ್ ಕೊಟ್ ಕಳ್ಸ್ಯಾಳ್ರಿ ಇವಂಗ.
ಹ್ಮ್
ಈಗ ಪಟಾ ಪಟ ನಮ್ ಲೊಕೇಶನ್ ಕಡೆ ಹೊಂಟೇವ್ರಿ ನಾವ. ನೋಡ್ರಿ ಇಲ್ಲಿ ಗಾಡಿ ಹೆಂಗೈತಿ ರೊಜ್ಜ ಗಾಡಿ ಅಲ್ಲಿ ಪಾರ್ಕ್ ಮಾಡ್ಯಾವ.
ಹ್ಮ್ ಜರ್ಜರ್ದ್ ಬಿಳಾಕತ್ತೇವ್ರಿ.
ಬರ್ರಿ ಅಲ್ಲಿ ಹೋಗಿ ಏನೇನ್ ಮಾಡ್ತೇವ ಏನೇನಿಲ್ಲ ಎಲ್ಲ ತೋರಿಸ್ತಿರ್ತೇನ. ಲಾಸ್ಟ್ ಮಟ್ಟ ವಿಡಿಯೋ ನೋಡ್ತಾ ಇರ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಪಟಾ ಪಟ.
ಅಯ್ಯೋ
ಇಂಥ ಅಡ್ವೆಂಚರ್ ಮತ್ತು ಕ್ಯಾಂಪಿಂಗ್ ವಿಡಿಯೋ ಬರ್ತಾ ಇರ್ತಾವ. ಬರ್ರಿ ಹೋಗುನ್ ನಮ್ ಲೊಕೇಶನ್ ಕಡೆ ಹೋಗುನ. ನೋಡ್ರಿ ಎಷ್ಟು ಚಂದ ಐತಿ ಲೊಕೇಶನ್, ಆದ್ರೆ ಇಲ್ಲೇ ಕೆಟ್ಟೈತಿ ಹೌದಿಲ್ಲ?
ಲೇ ಅಲ್ಲಲ್ಲೇ ಟೈಲ್ಸ್ ಕಲ್ ಹಾಕಕ್ ಏನಾಗಿತ್ತು ನಿನಗಿಲ್ಲಿ?
ಇಲ್ಲಿ ಇವನು ಚಪ್ಪಲಿ
ಜರ್ಜರ್ದ್ ಬಳಾಕತ್ತೇವಪ್ಪ. ಖುಷಿಯಾಗ ಒಂದ್ ಡ್ಯಾಂಕ್.
ಅಲ್ಲಿ ಹುಡುಗರು ಹೊಂಟಾರ ನೋಡ್ರಿ ನಮ್ಮ.
ಅವ್ರ ಮುಖ ತೋರಿಸ್ಬೇಡ, ಭಾಳ ಡೇಂಜರ್ ಅದಾವ್ರ.
ಎದಕ್ಕ
ದೂರ ನಿಂತ್ ನೋಡ್ರಿ, ಹೆದ್ರ ಬಿಡ್ತಾರು.
ಬರ್ರಿ ಫ್ರೆಂಡ್ಸ್, ಲೊಕೇಶನ್ ಬರಾಕತ್ತೈತಿ ನಮ್ದ ಲೊಕೇಶನ್ ಕಡೆ ಬಟ್ ಎಲ್ಲಿ ಹಾ ಬಾಲಿ ಇಪ್ಪ ಹೆದರಾಕತ್ತಿಲ್ಲ ಇಲ್ಲಿ ತೆಗ್ಗೈತ್ ನೋಡ್ಲಿ ಅಲ್ಲಿ.
ಏ ಬರಾಕತ್ತಿಲ್ರಿ, ನಾವ್ ಅಲ್ಲಿ ಹೊಂಟೇವ್ರಿ.
ನೋಡ್ರಿ ಇಲ್ಲಿ ನೀರ್ ಹೆಂಗೈತಿ ಇಲ್ಲ ಯಾರು ಇಲ್ಲಿಂತ್ರ ನೀರ್ ಬರಾತೈತಿ.
ಹಾ ಸತ್ತು ನೋಡು, ಸತ್ತು ನೋಡು.
ಏ ತೆಗಿಲಿ ಅದ
ಹಾ ನಡಿ.
ನೋಡ್ರಿ ಹಿಂಗೈತ್ ನೋಡ್ರಿ ಪ್ಲೇಸ್. ಇದ ನಮ್ ಲೊಕೇಶನ್. ಇಲ್ಲೇ ಇಲ್ಲೇ ಮಾಡೋನಲ್ಲ ಅಡಿಗೆ. ಟೆಂಟ್ನು ತಗೊಂಬಂದೇವ, ಹಾಕೋದು ಪ್ಲಾನ್ ಐತಿ. ಏನ್ ಮಾಡೋಣ ಟೆಂಟ್?
ನೋಡು ಟೆಂಟ್ ನೋಡಪ್ಪ, ನಾವು ಐದು ಮಂದಿ ಅದೇವಿ, ಆರು ಮಂದಿ ಅದೇವಿ.
ಹಾ ಹಾ ಹಾ
ಟೆಂಟ್ನ್ಯಾಗ ಮೂರ ಮಂದಿ, ಇನ್ ಮೂರು ಮಂದಿ ಹೊರಗ, ನೀವು ಮೂರು ಮಂದಿ ಒಳಗ ಅಂದ್ರ ನಾವೇನ್ ಮಾಡೋನು?
ಬ್ಯಾಡ ಹಾಕೋದ ಬ್ಯಾಡ ತಗೋ, ಹಾಕೋದ್ ಬ್ಯಾಡ್ರಿ.
ನಿಮ್ ಇಷ್ಟ.
ಅಡಿಗೆ ಮಾಡೋಣ, ಅಡಿಗೆ ಮಾಡಿ ಊಟ ಮಾಡಿ ಫಸ್ಟ್ ಕ್ಲಾಸ್ ಹೋಗೋಣ. ಅಡಿಗೆ ಐಟಮ್ ಎಲ್ಲ
ಹಾಯ್.
ಉದಯ್, ಮಂಜು ಅಣ್ಣ, ಮಲ್ಲು, ನೀವು ಒಬ್ಬ ಅದಾನ, ಮತ್ತೆ ಅಲ್ಲಿ ಒಬ್ರು ಅದಾರ.
ಹಾ ಹೋಣ ಜಾಕ ಮಾಡೋಣ ನಡೀತೈತಲ್ಲ.
ನೀರ್ ನೋಡ್ಬರ್ರಿ
ಏ ಅಣ್ಣ, ಗಾನ ತಂದ್ರೆ ಚಲೋ ಆಕೈತ್ ನೋಡ.
ಇಲ್ಲಿಂತ್ರ ಹಿಂಗಾಗಿ ಹಂಗ ಹೊಂಟೈತ್ರಿ.
ಅಂತ ಇಂತ ಇವತ್ತು ಮತ್ತೆ ಟೆಂಟ್ ಹಾಕು ಪ್ಲಾನ್ ಮಾಡೇ ಬಿಟ್ಟಿವಪ್ಪ. ಆ ಬಾಡ್ಯಾನ ಮಗನ ಮೊನ್ನೆ ನನಗೆ ಬಿಟ್ಟು ಹೋದೆ. ಆ ಇವನ್ ಕರ್ಕೊಂಡು ಹೋಗಿ.
ಮಂಜಣ್ಣ ಬಂದಿದ್ದ, ಮತ್ ನೀ ಕರದ್ರ ಅಲ್ಲಿ ಹೊಂಟಾನ ಇಲ್ಲಿ ಹೊಂಟಾನ ಅಂತ ಹೇಳ್ತೀಯಲ್ಲ.
ಹಾ ಹಾ ಮತ್ತೆ ಕೆಲಸ ಬಗ್ಸಿ ಎಲ್ಲ ಬಿಟ್ಟು ಕರ್ ಬಂದ್ಬಿಡ್ಬೇಕು ನಿನ್ ಜೋಡಿ.
ಹಾ ಮತ್ ಮಂಜಣ್ಣ ಬಿಟ್ಟಿದ್ದಿಲ್ಲ ಕೆಲ್ಸ. ಯಾವಾಗ ಹೋಗ್ಯಾವ ಮಂಜಣ್ಣ? ರಾತ್ರಿಗೆ ಹೋಗ್ಯಾವ ನಾವು.
ಮತ್ತೆ ತಲೆಗನ ಹೇರ್ತಾನೆ ಬಾಟ್ಲ ತಗೊಂಡು.
ಫ್ರೆಂಡ್ಸ್ ನೋಡ್ರಿ ಈಗ ಟೆಂಟ್ ಹಾಕಾಕತ್ತೇವ, ಪಟ ಪಟ ಟೆಂಟ್ ಹಾಕಿ ಸಿಗೋಣ ಬರ್ರಿ ಪಟ.
ಫ್ರೆಂಡ್ಸ್ ನೋಡ್ರಿ, ಫೈನಲಿ ಟೆಂಟ್ ಹಾಕಿವ.
ಟೆಂಟ್ ಅಲ್ಲೋ ಮರ್ಯಾ, ಗುಡಿಸ್ತದ.
ಹಾ, ಗುಡಿಸ್ಲಾರಿ ನಮ್ದ ಗುಡಿಸ್ಲಾರಿ. ಪಟ ಪಟ ಅಡಿಗೆ ಮಾಡೋಣ ಬರ್ರಿ.
ಇವ್ರಪ್ಪ ರೀ, ಇವ್ ಕೆಲ್ರು ಕೋಳಿ ಬಾಟ್ಕೊಂಬ ಏನ್ ಹೇಳ್ತಾನ ಹೇಳ್ರಿ. ನೀ ಎಡಳಿ ನಡ್ಲೆ, ನೀ ಎಡಳಿ ನಡ್ಲೆ, ಎಡಳಿ ನಡಿ ಅಂತಾನ್ರಿ ಅವ್ರಪ್ಪ ಮಾತೈತ್ರಿ. ಏ ಇನ್ನೊಂದು ನನ್ನ ಮಗನ್ ಕೂಡ ಕೂಡ್ಬಾರ್ದು. ಇನ್ನೊಂದ್ರಿ ಇನ್ನೊಂದ್ ಮಾತ್ರಿ, ಇವ್ರಪ್ಪ ಮತ್ತೆ ಇನ್ನೊಂದ್ ಏನಂತಾರ, ನನ್ನ ಮಗನ್ ಕೂಡ ಕೂಡ್ಬಾರ್ರಿ, ನನ್ನ ಮಗನ್ ಕೂಡ ಕೂಡ್ರಿ ನೀವು ಹಾಳಾಕಿರ್ ನೋಡ ಅಂತಾರ್ರಿ ಇವ್ರಪ್ಪ ರೀ.
ಚೇ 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 ಚೇ
ಇವನ್ ಮಗನ್ ಮೇಲೆ ಇವ್ರಪ್ಪಗ ನಂಬಿಕೆ ಇಲ್ರಿ.
ಮಾಡತ್ತಾರ ಚಿಕನ್.
ನಾನು
ಹ್ಮ್
ನೋಡ್ರಿ ಫ್ರೆಂಡ್ಸ್, ಈಗ ಇವ್ರಿಗೂ ಇಬ್ಬರಿಗೆ ಒಂದು ಕ್ವಶನ್ ಕೇಳ್ತೇನೆ, ಆನ್ಸರ್ ಹೆಂಗ್ ಮಾಡ್ತಾರ ನೋಡ್ರಿ. ಎಷ್ಟು ಶಾನೆ ಅದಾರ ಇಲ್ಲೇ ತಿಳ್ಕೊಳ್ಳೋಣ ಅಂತ. ಏ ನಿಮ್ ಮೂರು ಮಂದಿ ಒಂದು ಕ್ವಶನ್ ಕೇಳ್ತೇನೆ, ಆನ್ಸರ್ ಮಾಡ್ತೀರಿ?
ಹಾ ಅಣ್ಣ, ಮಾಡ್ತೇವೆ.
ಕೇಳ ಮಾಡ್ತೀರಿ?
ಹಾ
ಹಾ ಹಾ
ಹಾ, ಒಂದು ಕತಿ ಹೇಳ್ತೇನೆ ನೋಡ.
ಹಾ ಹೇಳ್ರಿ.
ನಿಮಗ ಇಷ್ಟವಾದ ಊರೊಂದು ತಲೆಯಾಗ ಇಟ್ಕೋರಿ.
ಹಾ ಇಟ್ಕೊಂಡೇವು.
ಇಟ್ಕೊಂಡ್ರಿ?
ಹಾ
ಮತ್ತ ಅದ ಒಂದ್ ಆ ಊರಾಗ ಒಂದ್ ನಿಮ್ಗೆ ಇಷ್ಟ ಆಗಿದ್ದ ಹಣ್ಣು ಇಟ್ಕೋರಿ.
ಹಾ
ಹಾ ಇಟ್ಕೊಂಡೇವು.
ಇಟ್ಕೊಂಡ್ರಿ?
ಹಾ ಹಾ
ಮೂರು ಮಂದಿ ಇಟ್ಕೊಂಡ್ರಿ? ಹ್ಮ್ ಅತ್ತ ಏನೇನು ಹೇಳಿದೆ ಹೇಳ ನಾನು?
ಅದನ್ನ ತಗೊಂಡ್
ಹಾ ಏನೇನಂದ್ರ ಒಂದು ಊರ, ಒಂದು ಸೇಬೆ ಹಣ್ಣು.
ಒಂದ್ ಊರ ಶೇಬು ಹಣ್ಣ,
ಹಣ್ಣು ಬಾಯ್ ಬಿಟ್ಟು ಹೇಳಂಗಿಲ್ಲ.
ಹಾ
ಯಾ ಏನು ಇಟ್ಕೊಂಡ್ರಿ?
ಒಂದ್ ಊರ ಒಂದು ಹಣ್ಣ, ಒಂದ್ ಹಣ್ಣ.
ಮನಿ, ಆ ಊರ, ಹಾ ಹಾ
ಹಣ್ಣ. ಆ ಹಣ್ಣು ತಲೆಯಾಗಿಂದ ತೆಗೆದು ನಿಮ್ಮ ಮುಕ್ಕಳ ಹಾಕೊಂಡ್ಬಿಡ್ರಿ.
ಮೊನ್ನೆ ಹೇಳಿದ್ದೆ ಅಲ್ಲಿ.
ಆ ಊರ್ ತಗೊಂಡ
ಗೊತ್ತಿದ್ರು ಕೇಳ್ತಿಲ್ಲ. ಇಲ್ಲ, ನಾ ಮತ್ತೆ ಇದೇ ಮಾಡಕ್
ಹ್ಮ್ ಮೂ ನಿಮ್ಮ ಇಬ್ಬರೊಳಗೆ ಯಾರಿಗೆ ಕೇಳಿ?
ನನಗೆ
ಇಬ್ರು.
ಇನ್ನು ಈ ಫಸ್ಟ್ ಅಜ್ರ ಕೇಳ್ತಾನೆ. ಹ್ಮ್ ನಾ ಹೇಳ್ದಂಗೆ ಹೇಳ್ಬೇಕ.
ಹಾ ಹೇಳ.
ನಾನು ಅಲ್ಲಿಗೆ ಏನು ಹೇಳ್ದತ್ಲ ಅದನ್ನ ಹೇಳ್ಬೇಕ. ಒಂದ್ ಊರ ಒಬ್ಬ ರಾಜ ಇದ್ದಂತ, ಅವ್ ಮೂರ್ ಮಂದಿ ಸೈನಿಕರಿದ್ರಂತ.
ಅವ್ರ ಮೂರು ಮಂದಿ ಸೈನಿಕ ಇದ್ರಂತ.
ಎಷ್ಟ್ ಮಂದಿ ಇದ್ರ?
ಮೂರು ಮಂದಿ
ನೋಡಿ ಎಷ್ಟು ಶಾನೆ ಅದಾನವ.
ಮೂರು ಮಂದಿ ಸೈನಿಕರಿದ್ರ.
ಹ್ಮ್ ಒಂದ್ ಊರಾಗ ಒಬ್ಬ ರಾಜ ಇದ್ದಂತ,
ಒಂದ್ ಊರಾಗ ಒಬ್ಬ ರಾಜ ಇದ್ದಂತ.
ಅವ್ ಮೂರ್ ಮಂದಿ ಸೈನಿಕರಿದ್ರಂತ.
ಮೂರ್ ಮಂದಿ ಸೈನಿಕ ಇದ್ರಂತ.
ಎಷ್ಟ್ ಮಂದಿ ಇದ್ರ?
ನಾಲ್ಕು ಮಂದಿ ಆದ್ರ.
ಎಷ್ಟ್ ಮಂದಿ ಇದ್ರ?
ಮೂರ್ ಮಂದಿ ಸೈನಿಕರು, ಒಬ್ಬ ರಾಜ.
ನಾ ಏನ್ ಹೇಳಿ ನಿನಗ? ನಾ ಹೇಳ್ದಂಗೆ ಹೇಳ ಅಂತ ಹೇಳಿಲ್ಲ.
ಹಾ ಹೇಳ.
ಒಂದ್ ಊರಾಗ ಒಬ್ಬ ರಾಜ ಇದ್ದಂತ,
ಒಂದ್ ಊರಾಗ ಒಬ್ಬ ರಾಜ ಇದ್ದಂತ.
ಅವ್ ಮೂರ್ ಮಂದಿ ಸೈನಿಕರಿದ್ರಂತ.
ಅವ್ರ ಮೂರ್ ಮಂದಿ ಸೈನಿಕ ಇದ್ರಂತ.
ಎಷ್ಟ್ ಮಂದಿ ಇದ್ರ?
ಮೂರ್ ಮಂದಿ.
ಏ
ನಾ ಏನಂದೆ?
ಎಷ್ಟು ಮಂದಿ ಇದ್ರ ಕಣಾಗ ನಿಂತು?
ಏ ನಾ ನಂಗೆ ಕೇಳ, ನಾ ಹೇಳ್ತೇನೆ.
ಎಷ್ಟ್ ಮಂದಿ ಇದ್ರ?
ಏ ಅಣ್ಣ ತಡಿ, ನಾ ನಂಗೆ ಕೇಳ,
ಏ ಕಡಿಮೆ ಇಷ್ಟ. ತಗೋ ಇದ್ದದ.
ನಂಗೆ ಕೇಳ, ನಾ ನಾ
ಆ ಮುಗೀತಿ, ಶಾನೆ ಆದ್ರಿ ನೀವು.
ಇಲ್ಲ
ಮಾರ್ಕೆಟ್ನಾಗ
ಹಾ ಮಾಡೋಣ.
ಎಡಿಟ್ ಮಾಡಂತಾರ.
ಎಲ್ಲ ಮಜಾ ಬರಾಕತೈತಿಲ್ಲ ಮಂಜಣ್ಣ. ಏ ಫುಲ್ ನೋಡ್ರಿ, ಈಗ ಅಡಿಗೆ ಆಗಾಕತೈತಿ ಮಂಜಣ್ಣ. ಅಡಿಗೆ ಆದ ತಕ್ಷಣ ಗುಬ್ಬ ಗುಬ್ಬ ತಿಂದು ಬಿಡೋಣ. ಇವ್ರ ಏನ್ ಮಾಡತ್ತಾರ ಒಳಗ?
ಯಾವ ಹೊಡ್ಯಾವ?
ನೀವ್ ಏನ್ ಮಾಡತ್ತಿರ್ಲಿ ಒಳಗ ನೋಡಲ್ರ? ಚೂ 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 ಜಿಪ್ ಹಾಕ್ಲೇ ಇದೆ, ಜಿಪ್ ಜಿಪ್ ಹಾಕಿದ, ಜಿಪ್ ಹಾಕ.
ಓ, ಏನಿಲ್ಲ ಏನಿಲ್ಲ.
ನೋಡ್ರಿ ನಮ್ ಚಿಕನ್ ಹೆಂಗ ಮ್ಯಾರಿನೇಟ್ ಆಗೈತಿ.
ಕಟ್ ಹಿಡ್ಕೊ ಸ್ವಲ್ಪ ಪ್ಲೇಟ್ ಇದು ಹಿಡ್ಕೊ, ಅದು ಹಿಡ್ಕೊಂತಾರೆ. ಕಟ್ ಹಿಡ್ಕೊ.
ಪಟ ಪಟ ಚಿಕನ್ ಆದ ತಕ್ಷಣ ಊಟ ಮಾಡ್ಬಿಡುದು ನಾವು. ಹ್ಮ್ ಇಲ್ ತಡ್ಲಿ.
ಆತ ಅಡಿಗೆ ಆತ.
ಹ್ಮ್ ಮಸ್ತ್ ಆಗೈತ್ರಿ. ಇನ್ನೊಂದ್ ಸ್ವಲ್ಪ ಆಗ್ಬೇಕ್ರಿ.
ಯಾರು?
ಫ್ರೆಂಡ್ಸ್, ಅಡ್ಗಿ ರೆಡಿ ಆಗೈತಿ. ಪಟ ಪಟ ತಳಗಿಳಿಸಿ ಊಟ ಮಾ ಯಾರ್ಯಾರು ಮಾಡ್ತೀರ?
ನಾ ಮಾಡಿದ್ರ
ಎಲ್ಲಾರು ಮಾಡ್ಬೇಕಪ್ಪ.
ಹ್ಮ್ ನಿಮ್ ಮನಿಗ್ ಹೋಯ್ತು ಬಿಡ.
ಅಯ್ಯೋ, ಎಷ್ಟು ಕೋಲ್ಡ್ ಆಗೈತೆ ಅಂದಿ ಮಲೆ ಇದು.
ಹ್ಮ್
ಹಿಡಿದ್ ನೋಡಿ ಸ್ವಲ್ಪ ಇದು. ಹ್ಮ್
ಇದೊಂದ
ಕೋಲ್ಡ್ ಅಯ್ಯೋ.
ಇದ್ ಹಿಡದ್ ನೋಡಿ ಸ್ವಲ್ಪ.
ನೋಡಪ್ಪ, ನಮಗಂತ್ರಿ ಹೊಟ್ಟೆ ಹಸ್ತೈತಿ.
ಫ್ರೆಂಡ್ಸ್ ಬರ್ರಿ ಪಟ ಪಟ ಈಗ.
ಕಳ್ಸ್ರಿ ಮನಿ ಮನಿ ಕಳ್ಸ್ರಿ ಅವನ.
ಏ ನಡಿ ಮಣ್ಣಿ ನಡಿ ಮಣ್ಣಿ ನಡಿ, ಆಯ್ತು ನಡಿ ಇನ್ನ.
ಏ ಆಗುದಿಲ್ಲಪ್ಪ. ಎಡಳಿ ನಡಿ ಅಡಳಿಗೆ. ನೋಡೋಣ ರೊಟ್ಟಿ ಹೆಂಗ್ ಅದಾವೆ.
ಬೇರೆ ಕುಂದ್ರು.
ಉಳ್ಳಾಗಡ್ಡಿ ಉಳ್ಳಾಗಡ್ಡಿ
ಇದಂತ ಅದ್ ನೀ ತಗೊಂಬಿಡು, ನಿನ್ಗೆ ಇಟ್ಕೊಂಬಿಡ.
ನಿಂಬು ನಿಂಬು ಉಳ್ಳಾಗಡ್ಡಿ ನಿಂಬು.
ಏ ಬೀಳ್ತೈತು
ಅರುಣ
ಏ ಬೀಳ್ತೈತು.
ಇಲ್ಲಿ ಮ್ಯಾಲೆ ಇಟ್ಟು ಬಿಡ, ಹಿಂಗ್ ಕುಂದ್ರ ನಾವ್ ಕುಂತಂಗ.
ಹಾ ಅರುಣ.
ಹ್ಮ್ ಇಲ್ಲಿ ನೋಡ್ರಿ, ಟೆಂಟ್ ಟೆಂಟ್ ಬಿಚ್ಚಿ ತಳಗ ಹಾಸ್ಬಿಟ್ಟೇವ್ರಿ ಇಲ್ಲಿ.
ಇಲ್ಲ ಅದನ್ನ ಬಾ ಇಲ್ಲಿ
ಯಾಕಂದ್ರ ಕುಂದ್ರಾಕ ಎಲ್ಲ ಇದಾಗೈತ್ರಿ.
ನೋಡು ತಡೆ, ನಾ ಸಂಜೆ ಮುಂದೆ ಹಚ್ತೀನಿ.
ಪಟ ಪಟ ಊಟ ಮಾಡಿ ರೈಟ್ ಅಂದ್ಬಿಡುನ್ರಿ. ನಮ್ದ ಪ್ಲೇಟ್ ಬರಾಕತೈತಿ ಅಲ್ಲಿಂತ್ರ. ತಳಗ ಗಟ್ಟಿ ಹಿಡಿಲೆ, ಗಟ್ಟಿ ಹಿಡಿಲೆ, ಗಟ್ಟಿ ಹಿಡಿಲೆ, ತಳಗ ಇಡ್ಲಿ, ತಳಗ ಇಡ್ಲಿ, ಸಾವಕಾಶ ಇಡು.
ಸಂಬಂಧ ಫಸ್ಟ್ ಪ್ಲೇಟ್ ಹೋಗಿ ಹಾಕೋರಿ, ಆಮೇಲೆ ಇದನ್ನ ಹಿಡ್ಕೊಲೆ ಮಂಜ ಪ್ಲೇಟ್ ತಂಬ.
ಹಾ ಬಿಡು ಸಾಕು. ಇವತ್ತು ರೊಟ್ಟಿನ ಐತಿ ಮಂಜಣ್ಣ. ಇವತ್ತರ ಮಜಾ ಬರಾಕತೈತಿಲ್ಲ.
ಮಲ್ಲು ನೀ ಎದ್ದು ಬಾ ಇಲ್ಲಿ. ಮಲ್ಲು ಮಲ್ಲು ಎದ್ದು ಬಾ. ಇಲ್ಲೋ ಜಾಗನ ಕೊಡ್ಲಿಲ್ಲ ನನಗೆ.
ನಾ ಸಾಕಾರ ಈಗ ಏಕ್ ನಂಬರ್ ಆಗತ್ತೆ ಟೇಸ್ಟ್.
ಏ ಬೀಳ್ತಿತ್ತು.
ಹಜ್ರಿಯಾ
ಹ್ಮ್
ಬ್ಯಾಸ್ಗಿರಬೇಕು ಹೆಂಗ್?
ಏ ಏನ್ ಮಾಡತ್ತಿಲ್ಲ ಬಾಯಲ್ಲಿ?
ನಾ ಊಟ ಮಾಡತ್ತೀನಿ. ನಮ್ ಪಿ ಎ ಅದಾನಲ್ಲಿ ಇಲ್ಲಿ, ನಮ್ ಪಿ ಎ ಮಟ್ಟ ನಾ ಯಾಕಿದ್ರಿ?
ಫ್ರೆಂಡ್ಸ್, ಕಸ ಗಿಸ ಎಲ್ಲ ತುಂಬ್ಕೊಂಡ್ ಹೊಂಟೇವ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಏಡಿ ಮರಿ ಸಿಕ್ಕೈತಿ. ಹಿಂದಿನ ವಿಡಿಯೋದಾಗ್ನು ಸಿಕ್ಕಿತ್ತ. ಇದ ಸತ್ತೈತ್ರಿ ನೋಡ್ರಿ, ಇಲ್ಲಿ ಸತ್ತೈತಿ. ಇಲ್ಲೇ ಬಿಟ್ಟು ಬಿಡೋಣ ಇದಕ್ಕ.
ನಡ್ರಿ ಹೋಗುಣ ಫ್ರೆಂಡ್ಸ್. ಈಗೆಲ್ಲ ಪ್ಯಾಕಪ್ ಮಾಡ್ಕೊಂಡು ಹೊಂಟೇವ್ ನೋಡ್ರಿ ಮನಿ ಕಡೆ. ಮಸ್ತ್ ಮಜಾ ಬಂತ್ರಿ, ಏಕ ನಂಬರ್ ಮಜಾ ಬಂತ. ಇವತ್ತಿನ ವಿಡಿಯೋ Group camping ಇತ್ತಲ್ಲ, ಅದ್ರ ಸಲುವಾಗಿ ಮಜಾ ಬಂತ್ರಿ. ಸೊ ಇದೇ ಥರ ನಿಮ್ಗೆ ಕ್ಯಾಂಪಿಂಗ್ ವಿಡಿಯೋ ಮತ್ತು ಅಡ್ವೆಂಚರ್ ವಿಡಿಯೋ ಮಾಡ್ಬೇಕಂತ ಹೇಳಿದ್ರ ಪಟ ಪಟ ಕಮೆಂಟ್ ಮಾಡ್ರಿ ಕಮೆಂಟ್ ಬಾಕ್ಸ್ನಾಗ. ಮತ್ತು ಏನೇನು ಮಾಡ್ಬೇಕು ಎಲ್ಲ ಕಮೆಂಟ್ ಮಾಡ್ರಿ, ಮಾಡೋಣಂತ. ಸೊ ಈಗ ಬರ್ರಿ ಹೋಗೋಣ ಪಟ ಪಟ ಮನಿ ಕಡೆ. ಈ ರಜನಾಗ ಪಟ ಪಟ ನೀವು ಕಮೆಂಟ್ ಮಾಡ್ರಿ. ಸೊ ಈ ಚಾನಲ್ಗೆ ಇನ್ನೂ ಮಟ್ಟ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ ಪಟ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಲೈಕ್ ಶೇರ್ ಮಾಡ್ರಿ. ಸಿಗುನಂತ ನೆಕ್ಸ್ಟ್ ವಿಡಿಯೋದಾಗ. ಟಾಟಾ.